ಅಣ್ಣ ಯಾವಾಗ ಬಂದೆ ಅಣ್ಣ ಮುಂಬೈಯಿಂದ?
ಮೊನ್ನೆ ಬಂದಿನ ಮರ, ಭಾಳ ದಿನ ಆಯ್ತು ಊರಿಗೆ ಬಂದಿದ್ದಿರಲ್ಲ, ಅದಕ್ಕೆ ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ.
ಹೌದಣ್ಣ, ಭಾಳ ದಿನ ಆಯ್ತು.
ಏ ಸ್ವಾತಿ, ಯಾರೋ ಬರ್ತಾರ ನೋಡೆ.
ಏ ಏನು ಅಣ್ಣ, ಹೊಡ್ಯಾರ ನಿನಗೆಲ್ಲ ಏನು ಹೊಡ್ಯಾತಾರಲ್ಲ ಅಣ್ಣ?
ಆ ಸ್ಮಾರ್ಟ್ ಹ್ಯಾಂಡ್ಸಮ್ ಹುಡುಗರು ನೋಡಿದ್ರೆ ಬೆನ್ನ ಹತ್ಬಿಡ್ತಾರೆ. I hate it. ಪಲ್ಲೆ
ಏನೇ ಸ್ವಾತಿ, ನೋಡಿದ್ರು ನೋಡ್ದಂಗೆ ಹೋಗ್ತಾನೆ.
ಏ ಕ್ಯಾರೇ ಸೋಡಾ ಬುಡ್ಡಿ, ಮಾತಾಡಕ್ಕಿಲ್ವಾ? ಲೇ ಎಂತ ಕಣೆ,
ಏನು ಅಣ್ಣ ನಿನಗೆ ಸೋಡಾ ಬುಡ್ಡಿ ಅಣ್ಣ ಆತಾಳಲ್ಲ ಆಕಿ. ಏಣ ನೀ ಸಿಟ್ಟಾಗಬೇಡ ಅಣ್ಣ, ಕಂಟ್ರೋಲ್ ಆಗಿರು ಅಣ್ಣ, ನೀ ಕಂಟ್ರೋಲ್ ಆಗಿರು.
ಕೇಳೇ ಬಿಡು ಬಾಲೆ, ಏನಂತ ಬಿಡ್ದು.
ಬ್ಯಾಡ ಬಿಡು ಅಣ್ಣ,
ಸುಮ್ಮ ನಾವು ಸುಮ್ಮಿದ್ರು ಹಿಂಗೆ ಕಾಡ್ಸಕತ್ತಾರಲ್ಲ ನಮಗೆ. ನಾ ಮಾತಾಡ್ತೀನಿ ಬಾ ನೀ.
ಬ್ಯಾಡ ಅಣ್ಣ ನೀ.
ಏ ಸ್ವಾತಿ, ಬರಕತ್ತಾನ ಕಣೆ, ಬರಕತ್ತಾನ.
ನಿಮ್ಮ ಮನ್ಯಾಗ ಅಣ್ಣ ತಮ್ಮಂದ್ರೆ ಯಾರೂ ಇಲ್ಲ, ನಿಮ್ಮ ಅಣ್ಣಗೆ ಹಿಂಗೆ ಕಾಡಿಸ್ತೀರ ನೀವು?
ಅಣ್ಣ ತಮ್ಮಂದಿರು ಇದಾರ್ರಿ, ಬಟ್ ಬಾಯ್ ಫ್ರೆಂಡು ಇಲ್ಲ ರೀ.
ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ನಿಮ್ಗೆ. ಮನ್ಯಾಗ ಹೇಳೋರು ಕೇಳೋರು ಯಾರು ನಿಮ್ಗೆ? ನಮ್ಮಂಥ ಸ್ಮಾರ್ಟ ಮರ್ಯಾದಸ್ತ ರೋಡ್ನ ಅಡ್ಡಾಡಂಗಿಲ್ಲಪ್ಪ.
ಸ್ಮಾರ್ಟ್ ಆಗಿರೋರು ಅಲ್ರಿ, ಸುಮಾರಾಗಿದ್ದವ್ರನ್ನೂ ಬಿಡಲ್ಲ ನಾವು.
ಇಲ್ಲ ಅಲ್ಲೇ ಹುಡುಗಿಯರು ಹಾಳಾಗೋದ್ರು. ಮುಂಬೈದಾಗಿದ್ದಾಗ ಅದೇ ಕಿರಿಕಿರಿ ನನಗೆ.
ಹಾಂ
ಬರೀ 150 150 ಹುಡುಗಿಯರು ಲವ್ ಮಾಡು ಲವ್ ಮಾಡು ಲವ್ ಮಾಡು ಅಂತೇಳಿ ಲವ್ ಲೆಟ್ರ್ ಗ್ರೀಟಿಂಗ್ಸ್ ರೋಸ್ ದಿನ ಬಂದು ಮನೆ ಮುಂದೆ ಬೀಳ್ತಿರ್ತಾರೆ.
ಹಾಂ,
ಸಾಕಾಗಿ ಹೋಗಿದ್ಲ.
ನೀ ಹ್ಯಾಂಡ್ಸಮ್ ಇದೆಯಲ್ಲ ಅಣ್ಣ, ಅದಕ್ಕೆ ಹಂಗೆ ಬೆನ್ನ ಹತ್ತಾರ ಅವರು.
ನಾ ಹ್ಯಾಂಡ್ಸಮ್ ಆಗಿ ಹುಟ್ಟಿದ ತಪ್ಪ ಭಗವಂತ. ಛೇ,
ಏಣ ನನಗೂ ಯಾವ್ದಾರ ಒಂದು ಹಾಕಿಸ್ಕೊಡ ಅಣ್ಣ.
ನನಗೆ ಹ್ಯಾಂಡ್ಸಮ್ ಆಗು. I hate love. Love ಅಂದ್ರೆ ಇಷ್ಟ ಇಲ್ಲ ನನಗೆ. ನನಗೆ ನೋಡು, ಹುಡುಗಿ ಓಮ್ಲಿ ಇರಬೇಕು, ಟ್ರೆಡಿಷ್ನಲ್ ಮನಿ ಹುಡುಗಿ ಇರ್ಬೇಕು.
ಹಾಂ ಅಣ್ಣ,
ನನಗೆ ಮರ್ಯಾದಸ್ತು ಮನೆ ಇರ್ಬೇಕು, ದೇವ್ರ ಅದೇನ್ರ ಅಂದ್ರೆ ಆ ಥರ ಇರ್ಬೇಕು.
ಹಾಂ ಹ್ಞೂ ಹ್ಞೂ, ಸೀರೆ ಗೀರೆ ಉಟ್ಕೊಂಡಿರ್ಬೇಕಣ್ಣ.
ಅಂಥ ಹುಡುಗಿ ಇಷ್ಟ ಆಗ್ತದೆ ನನಗೆ. ಈ ಥರ ಆದ್ರೆ ಇಷ್ಟ, ಹಾಂ, ಈ ಥರ ಆದ್ರೆ ಇಷ್ಟ ಆಗಲ್ಲ ನನಗೆ.
ಓ ಹಂಗ,
ಸಾರಿ ಕೇಳ್ರಿ ನೀವು, ನನಗೆ ಕಾಡ್ಸಿದಾಗ ಸಾರಿ ಕೇಳ್ಬೇಕು ನೀವು.
ಹ್ಞೂ ಹೌದು ಹೌದು, ಸಾರಿ ಕೇಳ್ಬೇಕ್ರಿ.
ನಾನ್ಯಾಕೆ ಸಾರಿ ಕೇಳಬೇಕು?
ಮತ್ತು ನನಗೆ ಕಾಡ್ಸಿದ್ರೆ ಇಲ್ಲ, ನಾ ಸೋಡಾ ಬಿಡಿ ಅಂದ್ರೆ ಇಲ್ಲ, ನಾನು
ನೀನ್ ಸೋಡಾ ಬುಡ್ಡಿ ಅಲ್ಲ ತಾನೇ?
ಚಸ್ಮಾ ಹಾಕೊಂಡಿಲ್ಲ ಮತ್ತೆ
ಮತ್ ನೀನ್ ಸೋಡಾ ಬುಡ್ಡಿನೇ.
ಸಾರಿ ಕೇಳಲ್ಲತ್ತಲ್ಲ. ನಾ ಕೇಸ್ ಹಾಕ್ತೀನಿ, ಯಾರನ್ನ ನಾ ಕಂಪ್ಲೇಂಟ್ ಕೊಡ್ತೀನಿ, ಕೇಸ್ ಹಾಕ್ತೀನಿ.
ಕೇಳ್ರಿ ಅಣ್ಣ, ಭಾಳ ಡೇಂಜರ್ ಅದಾರ, ಸಾರಿ ಕೇಳ್ಬಿಡ್ರಿ.
ಹೆಂಗೆ ಮಾಡಿ ಇದು ಸೆಕ್ಷನ್ ಅದೇನೈತೆ ಕಲಮ್ 450 480 ಯಾವ್ದೈತೆ ಅದನ್ನ ಹಾಕ್ತಿ, ಕೇಸ್ ಹಾಕ್ತೀನಿ.
ಯಾವ್ದು? ಹಾಂ ಅಣ್ಣ, ಆಗ್ತಾ ನೋಡ್ರಿ ಅಣ್ಣ.
ಏನು ಆಟೋ ಹಚ್ಚಿರೇನು ಇದನ್ನು?
ಅಯ್ಯೋ, ಕಂಪ್ಲೇಂಟ್ ಕೊಡ್ತಾನಂತ ಕಣೆ.
ಅಯ್ಯೋ ಭಯ ಆಗ್ತಿದೆ ಕಣೆ ನನ್ಗೆ. ಹೋಗ ಕೊಡೋಗೋ.
ಏ ಬಾರೋ ಅಣ್ಣ, ಕಂಪ್ಲೇಂಟ್ ಕೊಡ್ಬರ್ರಿ ಬಾ ಅಣ್ಣ.
ಹೋಲ್ ಬಿಡಲ್ಲೇ, ನಮ್ಗೆ ಯಾಕೆ ದುಷ್ಟರು ಕಂಡ್ರೆ ದೂರ ಇರ್ಬೇಕಂತೇಳಿ ನಮ್ಗೆ ಯಾಕೆ ಸುಮ್ಮ ಸುಮ್ಮನೆ. ನಮ್ಮ ಮನ್ಯಾಗ ಹಿಂಗೆಲ್ಲ ಹೇಳ್ಕೊಟ್ಟಿಲ್ಲ, ನಮ್ಮ ಮನ್ಯಾಗ ಒಳ್ಳೆ ಥರ ಬದುಕ್ಬೇಕಂತ ಹೇಳ್ಕೊಟ್ಟಾರ.
ಹೌದಣ್ಣ,
ಎಲ್ಲ ಮನೆ ಮಠ ಬಿಟ್ರು ಅಂದ್ರೆ ನಾನು ರೌಡಿನೇ, ಸುಮ್ಮನೆ ಇರ್ಲತ್ ಬಿಟ್ಟಿನ.
ನಾವು ರೌಡಿನ ಬಾ ಅಣ್ಣ,
ಹೋಲ್ ಬಿಡು, ಬದುಕ್ಲಿ ಬಿಡ್ಲೆ, ದುಷ್ಟರು ಕಂಡ್ರೆ ದೂರ ಇರ್ಬೇಕಂತ.
ಒಂದ್ಸಲ ಬಿಡು ಬಾ ಅಣ್ಣ.
ಬಾ ತುಂಬ ಹೋಗ್ಲಿ ಬಿಡ್ಲಿ ನಳ್ಳೆ.
ಹೌದು ಬಿಡು ಅಣ್ಣ, ಅಳಬಾರ್ದು ಅಣ್ಣ.
ಏಯ್ ತಿರುಗೋ, ಓಯ್ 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 ಓಯ್.
ಬಿಡು ಅಣ್ಣ, ಎಷ್ಟು ಆತಿ ಹೋಲ್ ಬಿಡು ಅಣ್ಣ.
ಎಲ್ಲೊಬ್ರು ಕಾಣಿಸ್ತಾರಲ್ಲ ನನಗೆ.
ನೀ ಹ್ಯಾಂಡ್ಸಮ್ ಅಣ್ಣ, ಅದಕ್ಕೆ ಹಂಗೆ ಕಾಡಿಸ್ತಾರಣ್ಣ ನಿನಗೆ ಅವರು.
ಹಾಳಾಗೋಗ್ಲಿ ಹಾಳಾಗೋಗ್ಲಿ.
ಹೋಲ್ ಬಾ.
ನನಗೆ ಗುಡಿಗೆ ಹೋಗಿ ಪ್ರಸಾದ ತಗೊಂಡು ನೋಡಿಪ್ಪ.
ಲೇ ಹೋಗ್ಬಿಟ್ಟ ಕಣೆ ಅವನು. ನೋಡಕ್ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾನಲ್ಲ, ಒಳ್ಳೆ ಹುಡುಗನ್ ತರ ಕಾಣಿಸ್ತಿದ್ದಾನೆ ಕಣೆ. ಅವ್ನು ಹೆಂಗಾದ್ರೂ ಪಟಾಯಿಸ್ಬೇಕು, ಬಟ್ ಹೆಂಗ್ ಪಟಾಯಿಸೋದು?
ಅವ್ನು ಹೇಳಿದ್ನಲ್ಲೇ ಇವಾಗ ತಾನೇ, ಸೀರೆ ಅದು ಇದು ಉಟ್ಕೊಂಡ್ ಬಂದ್ರೆ ನಂಗೆ ಇಷ್ಟ ಅಂತ.
ಹೌದು ಕಣೆ, ಹಂಗಿದ್ರೆ ಸೀರೆ ಉಟ್ಕೊಂಡ್ ಬರೋಣ.
ಹಾ ಹಾ.
ಬಟ್ ಅವ್ನ್ ಗೊತ್ತಾಗ್ಬಿಡುತ್ತೆ ಅಲ್ವಾ ನಾವೇ ಅಂತ.
ಏಯ್, ಎಂತಕ್ ಬೇಜಾರಾಗಿದ್ಯಾ? ಬಾರೆ, ನಾನು ಮ್ಯಾನೇಜ್ ಮಾಡ್ತೀನಿ. ಅವಳಿ ಜವಳಿ ಇದೇವೆ ಅಂದ್ಬಿಟ್ಟು ಮ್ಯಾನೇಜ್ ಮಾಡೋಣ ಬಾ. ಸೀರೆ ಉಟ್ಕೊಂಡ್ ಬರೋಣ ಬಾ.
ಬಾರೋಣ, ಮೊದಲು ನಮಸ್ಕಾರ ಮಾಡಿ ಹೋಗಿ ಬಾ ಅಣ್ಣ.
ಮೊದಲು ನಮಸ್ಕಾರ ಮಾಡ್ಬೇಕಲ್ಲ, ಬಾ ಮಾಡೋಣ ಬಾ.
ಹಾಂ ಬಾ.
ಅಪ್ಪ ಭಗವಂತ, ನನಗೆ ಹುಡುಗಿಯರ ಕಾಟ ಭಾಳ ಆಗ್ಯದಪ್ಪ. ಈ ಹುಡುಗಿಯರ ಕಾಟ ಇಲ್ಲಾರ್ದಂಗೆ ಮಾಡಿಬಿಡಪ್ಪ ನನಗೆ. ಇರಲಿ, ಒಂದೆರಡು ಇರಲಿ, ಮತ್ತು ಒಟ್ಟು ಹೋದ್ರೆ ಹೆಂಗೆ ನಿಂಗೂ ಗೊತ್ತಿರಲ್ಲ. ಹ್ಞೂ
ದೇವ್ರೆ, ನನಗೆ ಯಾವ ಹುಡುಗಿ ಇದ್ರೂ ಓಕೆ ದೇವ್ರೆ, ಒಟ್ಟು ನನಗೆ ಯಾವ್ದಾರು ಹುಡುಗಿ ಬೆಳಂಗೆ ಮಾಡಿ ದೇವ್ರೆ.
ಹಿಂಗೂ ಮಾಡಪ್ಪ. ಸರ್ವೇ ಜನ ಸುಖಿನೋ ಭವಂತು ಭಗವಂತ.
ದೇವ್ರೆ, ಎಲ್ಲರಿಗೂ ಒಳ್ಳೇದಾಗಲಿ, ನನಗೆ ಮಾತ್ರ ಚೆನ್ನಾಗಿ ಇಡು ದೇವ್ರೆ ನೀನು.
ಏ ಬರ್ರಿ, ಎಲ್ಲರೂ ಪ್ರಸಾದ್ ತಗೋಬರ್ರಿ, ಬರ್ರಿ ಬರ್ರಿ.
ಏನ ಪ್ರಸಾದ ಅಂತ ಅಣ್ಣ?
ಹೌದಾ, ಬಾ ಬಾ.
ಟ್ಯಾಕ್ಸ್ ಬಿಡು ಓಡು ಉಂಟು.
ಏ ಪ್ರಸಾದ್ ಕೊಡಕತ್ತಾರ ಬರ್ಲಿ, ಜಲ್ದಿ ಕಳಸಕ, ಜಲ್ದಿ ಬಾ.
ಏ ದೇವ್ರ ನಮಸ್ಕಾರ ಮಾಡು ಅಂತೇಳು.
ದೇವ್ರಿಗೆ ಆಮೇಲೆ ನಮಸ್ಕಾರ ಮಾಡೋ ಮತ್ತ, ಈಗ ಪ್ರಸಾದ್ ತಗೊಂಡ್ ಬಾ, ಜಲ್ದಿ ಬಾ.
ಭಾಳ ಹತ್ತಲ್ಲ ಇಲ್ಲೇ.
ಹಾ ಸ್ವಲ್ಪ ಡಾವ್ ಮಾಡ್ರಿ ಪೂಜಾರ.
ಮತ್ತಿಬ್ರು ಬಂದಾರಲ್ಲ.
ಹಂಗೆ ಪಾಳಿ ಇರುತ್ತೆ ಅದು, ಕಾಂಪಿಟೇಷನ್ ಭಾಳ. ಸಾಕು ಸರಿ ಎಷ್ಟತನ
ಯಾಕೋ ಕರ್ಕೊಂಬಲ್ಲ ಇಲ್ಲೇ.
ಅಲ್ಲಿ ನಮ್ಮ ದೋಸ್ತ ಬಂದ ಹಾಕ್ರಿ, ಹಿಂಗ್ಯಾಕೆ ಮಾಡತ್ತೀರಿ? ಕೊಡ್ರಿ
ಏನು ಇದು?
ಸ್ವಲ್ಪ ಪಾಪ ಅವನಿಗೆ ಇದು ಹೊಟ್ಟಿಗೆ ಹಾಕಕ್ಕೆ ಜಾಡ್ಸಾಕತ್ತ ಮಂದಿ ಬೇಡ.
ಸರಿ ಒಂದ್ ತಗೋಪ್ಪ ನೀನು. ಯಾರ
ಇನ್ನೋ ಬರ್ತಾನ್ರಿ.
ಬಾ. ಸರಿ
ಇನ್ನೊಂದು ಸ್ವಲ್ಪ ಹಾಕು.
ಹೇಳಿದಾಕ ನಿನ್ನ
ಖಾಲಿ ಆಯ್ತ್ರೆ ಇದು ಬಟ್ಲ ಒಯ್ದು ಬಿಡ್ರಿ ಮತ್ತೆ.
ಖಾಲಿ ಆಯ್ತಪ್ಪ.
ಅಣ್ಣ ಪ್ರಸಾದ ತಿಂತೀಯ ನೋಣ?
ಬ್ಯಾಡ ಬ್ಯಾಡ ಪಿ ಬ್ಯಾಡ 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 ಬ್ಯಾಡ
ತಗೋರೋಣ ಸ್ವಲ್ಪರ ತಗೋತಾ ಅಣ್ಣ?
ಹಾಕು ಪ್ರಸಾದ ಐತೆ ಹಾಕು.
ಹೌದಾ?
ಏ ಅವ್ನು ನೋಡಿನ ಕಡೆ ಮತ್ತೆ ಹೋಗೋಣ. ಸಾರಿ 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 ರೀ, ಸಾರಿ.
ಇಲ್ರಿ, ನೀವು ಅಗಳ ನನಗೆ ಕಾಡ್ಸಿದ್ರಿ, ಮತ್ತೆ ಈಗ ಗುದ್ದಾಕತ್ತೀರಿ ನೀವು ನೋಡ್ರಿ.
ಯಾರು, ನಾನಾ? ಅಯ್ಯೋ ಶಿವ ಶಿವನೇ, ರೀ ನಾನು ಅಂತ ಹುಡುಗಿ ಅಲ್ಲ ರೀ, ನಾನು ಹತ್ರ ಮಾಡಿಲ್ಲ.
ಸುಳ್ಳು ಹೇಳ್ಬೇಡ್ರಿ ನೀವು. ಡ್ರೆಸ್ ಚೇಂಜ್ ಮಾಡಿ ಬಂದ್ರೆ ನಮ್ಗೆ ಗೊತ್ತಾಗಲ್ಲ ಏನ್ರಿ? ಹುಚ್ಚನ್ ಮಾಡಿರಿ ನಾನು.
ಹೌದಣ್ಣ, ಇವರೇ ಅವರು.
ಅಯ್ಯೋ ಇಲ್ಲ ರೀ, ನಾನು ಸ್ಯಾರಿ ಬಿಟ್ರೆ ಬೇರೆ ಡ್ರೆಸ್ ಯಾವುದು ಹಾಕೊಳ್ಳೋದಿಲ್ಲ ರೀ. ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ.
ಸುಳ್ಳು ಹೇಳಾಕತ್ತೀರಿ ನೀವು. ನೋಡಿ, ಮುಂಜಾನೆ ಕಾಡ್ಸಿರಲ್ಲ ನಮಗೆ ಇವರು.
ರೀ ಅದು ನಾನಲ್ಲ ರೀ, ನೀನಾದ್ರೂ ಹೇಳೆ.
ಏ ಬೆಳಗ್ಗೆ ನಾನು ನಿಮ್ಮ ತಂಗಿ ಬಂದಿದ್ವಿ, ನಿಮ್ಮ ತಂಗಿ.
ನೀವ ಬಂದಿದ್ದು?
ಹಾ, ನಾನು ಇವ್ರ ತಂಗಿ ಬಂದಿದ್ವಿ. ನಿಮ್ಮ ತಂಗಿ ಇವ್ರನ್ನ ತುಂಬಾ ಚುಡಾಯಿಸ್ಬಿಟ್ರು.
ಅಯ್ಯೋ ರೀ, ನನ್ನ ತಂಗಿ ಒಂಚೂರು ತುಂಬ ನಾಟಿ ರೀ, ಸಾರಿ. ಅವಳ ಬದಲು ನಾನು ಸಾರಿ ಕೇಳ್ತೀನಿ, ಕ್ಷಮಿಸ್ಬಿಡ್ರಿ ಪ್ಲೀಸ್ ರೀ.
ಸರಿ ಸರಿ, thank you.
Thank you ರೀ, thank you.
ಆಯ್ತು.
ಬಾಯ್.
ಏನು ಅಣ್ಣ, ಹುಡುಗಿ ಕಂಡ್ರನೇ ಆಗಲ್ಲ ಅಂತ ಹೇಳಕತ್ತಿದ್ದಿ, ಈಗೇನ? ಹುಡುಗಿಯರ್ ಕಂಡ್ರಾಗಲ್ಲ, ಈ ಹುಡುಗಿ ಓಕೆ. ಹ್ಞೂ.
ಇದನ್ನ ಇಟ್ಕೋ.
ಏ ಹಟೆ ಒಯ್ದು ಎಲ್ಲಿ ಬಂದ್ಯಪ್ಪ ನೀ? ಬಿಡ ನಿನ್ನ ಹಾಟೆ ಒಯ್ದು, ಬಿಡು ಹಾಟೆ ಒಯ್ದು. ನನ್ನ ಗಂಡ ಬರಲಿ, ನಿನ್ನ ಮದುವೆ ಮಾಡಿಬಿಡ್ತೀನಿ. ಅರ್ವೈತಿಲ್ಲ ನಿನಗೆ.
ನಕ್ರ ಭಾಳ ಚಂದ ಕಾಣ್ತಾಳಲ್ಲ.
ಹೌದಣ್ಣ.
ನಾ ಕೇಳಿಬಿಡ್ಲೆ, ನನಗೆ ಇಷ್ಟ ಹೇಳಿಕೆ.
ಕೇಳ್ತೆ ಅಣ್ಣ.
ಹಾಂ, ಕೇಳಿಬಿಡ್ತೀನಿ.
ಏ ಅಣ್ಣ, ನಿಮ್ಮ ಹುಡುಗಿ ಮಗಳದಾಳಲ್ಲಣ್ಣ, ಆಕಿ ನನಗ ಅಣ್ಣ.
ದುಡಿಯೋಕೆ ಕೇಳಲ್ಲ ನಿನಗಿಂತ.
ಏ ನಡೀತದ ತಗೋ ಅಣ್ಣ.
ನಡೀತದ?
ಹ್ಞೂ, ನಾನು ದೊಡ್ಡವದೇನಣ್ಣ, 18 ವರ್ಷ ನನಗೂ.
ಹೌದಾ? ಕೇಳ್ತೀನಿ ನಾ, ಕೇಳಿ ನಾನು ಮೊದಲು ನಂದು ಓಕೆ ಮಾಡಿ ಆಮೇಲೆ ನೀನು ಕೇಳ್ತೀನಿ.
ಕೇಳ.
ನಾ ಕುಂದರ್ಲ್ರಿ ಇಲ್ಲಿ?
ಹಾಂ, ಕುತ್ಕೊಳ್ಳಿ.
ಬರ್ರಿ, ಮದುವೆ ಆಗಮ್ಮ.
ಇಲ್ಲ ರೀ, ನಮ್ಮ ಮನೇಲಿ ಒಪ್ಪಲ್ಲ, ನಮ್ಮ ಅಪ್ಪನ ಮಾತು ಮೀರಲ್ಲ ನಾನು.
ಮದುವೆ ಆಗೋರು ನೀವಲ್ರಿ?
ಹೌದು ರೀ, ನಾನೇ. ಆದರೂ ಒಂದು ಮಾತು ನಮ್ಮ ಮನೇಲಿ ಕೇಳಿ.
ಹೌದ್ರಿ, ಎಲ್ಲೈತ್ರಿ ನಿಮ್ಮ ಮನೆ?
ವಾಟ್ಸಪ್ ಲೊಕೇಶನಲ್ಲಿ ಕಳಿಸ್ಲಾ?
ಹಾಂ, ಪೋ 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 ನಾ ಫೋನ್ ನಂಬರ್ ರೀ. ಹಾಂ, ಹೇಳ್ರಿ, ನಂಬರ್ ಹೇಳ್ರಿ.
Thank you ರೀ. ಹಾಯ್ ಅಂತ ಮೆಸೇಜ್ ಮಾಡಿರ್ತೀನಿ ರೀ ನಾ, ಅದಕ್ಕೆ ಕಳಿಸ್ಬಿಡ್ರಿ. ಟೈಮ 8:11 ಆಗ್ಯದ ರೀ. ನಾ 8:11ಕ್ಕೆ ಮೆಸೇಜ್ ಮಾಡಿದ್ರೆ ವಾಟ್ಸಪ್ಪಾಗ ಮೆಸೇಜ್ ಬಂದಿರ್ತದೆ ನೋಡಿರಿ, ರಿಪ್ಲೈ ಮಾಡಿಬಿಡ್ರಿ. ಲೊಕೇಶನ್ ಕಳಿಸ್ರಿ.
ರಿಪ್ಲೈ ಮಾಡಿ ಲೊಕೇಶನ್ ಕಳಿಸ್ತೀನಿ.
ಹಾಂ ಕಳಿಸ್ರಿ, ನಾ ಬಂದೇ ಬಿಡ್ತೇನೆ ರೀ. ಹಾಂ
ಓಕೆ ರೀ, ಆಯ್ತು.
ಏ ಅಣ್ಣ ಅಣ್ಣ ನಿಮ್ಮ ಹುಡುಗಿ ಫ್ರೆಂಡಿಗೆ ಹೇಳೋಣ, ಅವ್ರಿಗೆ ಮದುವೆ ಆಗಲ್ಲಣ್ಣ, ಲವ್ ಅಷ್ಟೇ ಮಾಡ್ತೇನಣ್ಣ, ಅದು ಹೇಳೋಣ ಅವ್ರಿಗೆ.
ಹೇಳ್ರಿ. ನಿಮ್ಮ ಫ್ರೆಂಡ, ನಮ್ಮ ಫ್ರೆಂಡ, ನಿಮ್ಮ ಫ್ರೆಂಡ್ ಲವ್ ಅಷ್ಟೇ ಮಾಡ್ದಂತ್ರಿ, ಮದುವೆ ಆಗಲ್ಲತ್ರಿ. ಹೇಳಿ ನೀವು.
ಚಪ್ಪಲಿ ಕಿತ್ತೋಂಗ್ ಹೊಡಿತೀನಿ ನನ್ನ ಮಗನೇ, ನಿನ್ನ ಮಕ್ಕಕ್ಕೆ ನಾನು ಬೇಕಾ? ಸಣ್ಣ ಪಾರ ಇದ್ದಿದ್ದೇನೋ ನೀನು ಕರಿಮಾರ ಅವನೇ.
ಏನು ಅಣ್ಣ ಹಿಂಗೆ ಭಯ ಆತಾಳಲ್ಲ ಆಕಿ, ಮದುವೆ ಆಗ್ತೀನಿ ಅಂತ ಹೇಳೋಣ.
ಮದುವೆ ಹಾಕನತ್ರಿ ನಿಮ್ಮ.
ಮದುವೆ ಅಂತ ಆಗ್ತೇನೆ.
ಏ ಹುಷಾರ್ ನನ್ನ ಮಗನೇ, ನನ್ನ ತಂಟಕ್ ಬಂದ್ರೆ ಚರ್ಮ ಸುಲ್ದು ಬಿಡ್ತೀನಿ ನಿಂದು.
ಅದೇನು ಹಿಂಗೆ ಅನ್ನಕತ್ತಾಳ ನೋಡು, ಏನು ಮಾಡ್ತಿ?
ಬ್ಯಾಡ ಬಿಡೋಣ, ಬೇರೆ ಹುಡುಗಿ ನೋಡ್ತೀನಿ.
ಬ್ಯಾಡ ಬಿಡು. ಹ್ಞೂ ಆಯ್ತಾ, ಮತ್ತೆ ನೋಡಿ. ಬ್ಯಾಡತ್ರಿ ಬ್ಯಾಡತ್ರಿ. ನೀವು ಮೆಸೇಜ್ ಮಾಡಿರಿ ವಾಟ್ಸಪ್ಪಿಗೆ.
ಆಯಿತು ರೀ.
ಹೋಗೋಣ, ನಾ ಬರ್ತೀನಿ ರೀ.
ಹ್ಞೂ, ಓಕೆ ಓಕೆ, ಬಾಯ್.
ಓಕೆ, ಬಾಯ್ ಬಾಯ್ ರೀ.
ಏ ಅಣ್ಣ ಪೂಜೆ ಸಾಮಾನು ಇಲ್ಲೇ ಬಿಟ್ಟು ಹೋದ್ರಲ್ಲ ಅಣ್ಣ ಅವ್ರು.
ಹೌದಲ್ಲೋ. ಹಲೋ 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 ರೀ, ಹಲೋ. ಈ ಪೂಜೆ ಸಾಮಾನು ಅಲ್ಲೇ ಬಿಟ್ಟು ಬಂದ್ರಲ್ರಿ.
Thank you ರೀ, ಬಾಯ್.
Thank you, ಬಾಯ್ ರೀ.
ನನ್ನ ಹುಡುಗನಿಗೆ ವಾಟ್ಸಪ್ ಲೊಕೇಶನ್ ಕಳ್ಸೋಣ.
ಖುಷ್
ಹೇ, ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ?
ಲೊಕೇಶನ್ ಕಳಿಸ್ತಿರಲ್ಲ,
ನಾನು ಜಸ್ಟ್ ಇವಾಗಲ್ವಾ ಲೊಕೇಶನ್ ಕಳಿಸಿದ್ದು.
ನಮ್ಮದು ಸ್ಪೀಡು 7G.
ಹೌದಾ?
ಹ್ಞೂ ಬರ್ರಿ ಮದುವೆ ಆಗಮ್ಮ.
ಮುಹೂರ್ತ ಎಲ್ಲ ನೋಡೋದಿಲ್ವಾ?
ಅವೆಲ್ಲ ಮದುವೆ ಆಗಿ ನೋಡಮ್ರಿ, ಮೊದಲು ಮದುವೆ ಒಂದು ಆಗ್ಬಿಡಮ್ರಿ, ಆಮೇಲೆ ಜೀವನ ಪೂರ್ತಿ ನೋಡ್ಕೋತ ಕುಂದ್ರಮ್ರಿ ಮುಹೂರ್ತ.
ಆಮೇಲೆ ಮುಂದೆ ಮುಹೂರ್ತ ನೋಡ್ಕೊತ ಹೋದ್ರಿ.
ಮದುವೆ ವಿಚಾರ ಎಲ್ಲ ಮಾತಾಡೋಕ್ಕೆ ನಾನು ದೊಡ್ಡವಳಲ್ಲ, ದೊಡ್ಡವ್ರು ಇದ್ದಾರೆ ಮನೇಲಿ. ನಮ್ಮ ಅಪ್ಪನ ಕರಿತೀನಿ, ಮಾತಾಡ್ತೀರಾ?
ಹಾಂ ಕರೀರಿ, ಮಾತಾಡಮ್ಮ.
ಅಪ್ಪ,
ಇವರು ದೊಡ್ಡವ್ರು ಅದಾರಿಲ್ಲ. ಹೌದು. ಹಾಂ ಸುಳ್ಳು ಹೇಳ್ತಾರೆ.
ಹ್ಞೂ, ಏನು ಮಗಳ, ಏನಾಯ್ತು?
ಅಪ್ಪ, ನಿನ್ ಜೊತೆ ಮಾತಾಡಕ್ಕೆ ಯಾರೋ ಬಂದಿದ್ದಾರೆ.
ಯಾರಿವ್ರು? ಹಾಂ, ಹೇಳಪ್ಪ, ಏನೋ ಮಾತಾಡ್ಬೇಕಂದ್ರೆ ನನ್ನ ಜೊತೆ.
ನಮಸ್ಕಾರ ರೀ.
ಹಾಂ, ನಮಸ್ಕಾರ. ಏನು ಕಾಲು ಹಿಂಗೆ ಬೀಳ್ತಿಲ್ಲ?
ಹಾಂ ನಮ್ಮ ಕಡೆ ಹಿಂಗೆ ರೀ, ಕಾಲಿಗೆ ಬೀಳುವಲ್ಲೇ ನಮ್ಗೆ ಮರ್ಯಾದೆ ಕೊಡ್ತಾರೆ ನಮ್ಮ ಕಡೆ ಹಿಂಗೆ.
ಮರ್ಯಾದೆ. ಹ್ಞೂ ಹ್ಞೂ, ಏನು ಕೆಲಸ ಮಾಡ್ತಮ್ಮ?
ಹಾಂ ರೀ, ನಾ ಮುಂಬೈದಾಗ ಇರ್ತೀನಿ ರೀ. ನಮಸ್ಕಾರ ರೀ.
ನಮಸ್ಕಾರ. ಯಾರಣ್ಣ ಇವರು?
ಏನು ಸಂಬಂಧ ಬಾಬಾ?
ಯಾರಣ್ಣ ಇವರು?
ಏ, ನನಗೆ ಗೊತ್ತಿಲ್ಲಪ್ಪ, ಮಗಳು ಕರ್ಕೊಂಬಂದಾಳ.
ಹೌದಾ?
ಹಾಂ, ಯಾರವ ಇವ್ರು?
ಕೇಳ ಯಾರು?
ಅಪ್ಪ, ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ವಾ ಬೆಳಗ್ಗೆ, ಅಲ್ಲಿ ಸಿಕ್ಕಿದ್ರು.
ಹ್ಞೂ, ಹೌದಾ? ನಿಮ್ಮ ಕ್ಲಾಸ್ಮೇಟ್ ಏನಾ?
ಹಾಂ ಆಯ್ತು.
ಇಲ್ಲ ಇಲ್ಲ ಅಪ್ಪ.
ಹಾಂ, ಇಲ್ಲ, ಮತ್ತೆ ಯಾರಿವ್ರು?
ನಾನು ನಿಮ್ಮ ಮಗಳನ್ನ ಇಷ್ಟಪಡ್ತೀನಿ ರೀ, ನಾ ಮದುವೆ ಆಗ್ಬೇಕಂತ ಮಾಡೀನಿ ರೀ.
ನಾ ಯಾರ್ದು ಗೊತ್ತದ?
ಗೊತ್ತಿಲ್ಲ ರೀ,
ಕೇಳ್ಬಾ,
ಏನ ಹೇಳ್ಬೇಡ, ಸುಮ್ಮನೆ ಕೇಳ.
ಕೇಳ್ಕೊಂಬಾ.
ನಂಗೆ ಹರ್ಕತ್ತಿಲ್ಲ ರೀ, ನಾ ಯಾಕೆ ಕೇಳಕ್ಕೋಲ್ರಿ.
ಹಾಂ.
ಏಯ್, ನೀನು ತಪ್ಪು ದಾರಿ ಬಂದಿಲ್ಲಿ. ಹಾಂ, ಕರೆಕ್ಟ್ ಅಡ್ರೆಸ್ ಕೇಳ್ಕೊಂಡು ಬಾ.
ಇಲ್ಲ ರೀ, ಕರೆಕ್ಟಾಗಿ ಬಂದೀನಿ ರೀ, ಅವ್ರ ಲೊಕೇಶನ್ ಕಳ್ಸ್ಯಾರ ಅದು ಬಂದೀನಿ ರೀ.
ಯಾರು ಬೇವ?
ಅಪ್ಪ ಹೇಳದ್ನಲ್ಲ ಅಪ್ಪ, ದೇವಸ್ಥಾನದಲ್ಲಿ ಸಿಕ್ಕಿದ್ರು ಮದುವೆ ಆಗ್ತೀನಿ ಅಂತ ಅಂದ್ರು, ಅದಕ್ಕೆ ಅಪ್ಪನ ಜೊತೆ ಮಾತಾಡಿ ಅಂತ ಹೇಳಿದೆ.
ಹಾಂ ರೀ.
ಅಬ್ಬೋ
ನೋಡ್ರಿ, ನಿಮ್ಮ ಮಗಳನ್ನ ಇಷ್ಟಪಡತ್ತೀನ, ಮದುವೆ ಮಾಡಿ ಕೊಡ್ರಿ, ನಾ ಸಾಕೋತೀನಿ ರೀ, ಚೆನ್ನಾಗಿ ನೋಡ್ಕೋತೀನಿ ರೀ.
ಚೆನ್ನಾಗಿ ನೋಡ್ಕೋತಾರೆ.
ನನ್ನ ಮಗಳು ಏನಂದಿನಿ ಅನ್ಕೊಂಡಿನಿ?
ಏನಿಲ್ಲ ರೀ, ಹುಡುಗಿರಿ
ನನ್ನ ಮಗಳು ಹೆಂಗೆ ಸಾಕಿನ ಗೊತ್ತ ನನಗೆ?
ಎಲ್ಲರೂ ಸಾಕ್ದಂಗೆ ಸಾಕಿರ್ತೀರಿ.
ಹ್ಞೂ ಹ್ಞೂ
ನೀನು ಹೇಳಿದೆ ನಾ ಹಿಂಗೆ ಸಾಕಿನತ್.
ಹೆಂಗೆ ಸಾಕಿರ್ತಾರೆ ರೀ ಹುಡುಗಿಯರು, ಹೆಂಗೆ ಸಾಕಿರ?
ಏ ಸೋಡಾ ಬುಡ್ಡಿ ಉಪಯೋಗ ಮಾತಾಡೋಕೊಡ ಏನು ಹೇಳ್ತೀನಿ ನಾನು? ನಾ ಹೇಳಿದೆ ಅಷ್ಟೇ ಕೇಳು.
ಸೋಡಾ ಬುಡ್ಡಿ ಅನ್ಬೇಡ್ರಿ, ಸಿಟ್ಟು ಬರ್ತದ ನಮ್ಮ ಅಣ್ಣ.
ಏಯ್ ನೀ ಯಾವ ಅಲ್ಲೇ ತಗಡೆ, ನಾ ಏನು ಹೇಳತ್ತೀನಿ?
ಅಣ್ಣ ಸಿಟಿ ಏರ್ಬಿಡು ಸಾವಕಾಶ ಮಾಡ್ತೀನಿ
ಏ ಏನು ನೀನು ಹೇಳಕ ಉಪಾಧ್ಯಾಯ ಮಾತಾಡ್ತಾನ.
ಅಣ್ಣ. ಮಗಳಿಗೆ ವಯಸ್ಸಾಗ ಮನ್ಯಾಗ ಇಟ್ಕೊಂಡು ಏನು ಮಾಡವ? ನಿನಗೈತೆ ವಯಸ್ಸಾಗಿದ್ದು ಮದುವೆ ಮಾಡ್ಕೊಡವನು, ಕೊಟ್ಟು ಬಿಡು, ಮಾಡ್ಕೊಂಡು ಹೋಗ್ಲಿ.
ಆಯ್ತಪ್ಪ ಮದುವೆ ಮಾಡ್ಕೋತೆ.
ಹಾಂ ಹಾಂ ರೀ, ಮದುವೆ ಆಗ್ತೀನಿ ರೀ, ಅದಕ್ಕೆ ಬಂದೇನಿ ರೀ.
ಮತ್ತು ಮದುವೆ ಆಗಾಕ ಬಂದ ನಿಲ್ಲವ ಈಗ.
ಹಾಂ ರೀ.
ನನ್ನ ಮಗಳು ಹೆಂಗೆ ಇಷ್ಟ ಆದ್ಲಿ ನಿನಗೆ?
ಆಯ್ತು ರೀ, ನೋಡಕ್ಕೆ ಇಷ್ಟು ಸ್ಮಾರ್ಟ್ ಅದಾರ ರೀ, ಚಂದ ಅದಾರ, ಸೀರೆ ಉಟ್ಕೋತಾರ, ಮತ್ತು ಗುಡಿ ಗುಂಡಾರ ದೇವ್ರಂದ್ರೆ ಎಷ್ಟು ಭಕ್ತಿ ಬಾ ಸಾಕಿದ್ರಕ್ಕಿಂತ ಇನ್ನೇನು ಬೇಕು ರೀ.
ಏ ಅಷ್ಟಕ್ಕೆ ಏನು ನೋಡಿ ಏನು ನೀನು ಭಾಳ ಡೇಂಜರ್ ಅದ ನನ್ನ ಮಗಳು.
ಸುಮ್ಮನೆ ಇರಪ್ಪ.
ಹ್ಞೂ
ಮಗಳ ಬಗ್ಗೆ ಹೆಂಗೆ ಮಾತಾಡೋ ಗೊತ್ತಿಲ್ಲ.
ಡೇಂಜರ್ ಅದಾಳ ರೀ.
ಅಲ್ಲಿ ಮದುವೆ ಮಾಡ್ಕೋತಿಲ್ಲ ನೀ?
ಏನಾರಲ್ರಿ.
ಹಾಂ ಹಾಂ, ಹಾಕೀನಿ ರೀ.
ಏ ಏನಿಲ್ಲ,
ವರದಕ್ಷಿಣೆ ಎಟ್ಟು ಬೇಡ್ತಮ್ಮ?
ವರದಕ್ಷಿಣೆ ಬ್ಯಾಡ್ರಿ, ವರದಕ್ಷಿಣೆ ಕಾನೂನು ಅಂದಾರ ಐತ್ರಿ.
ಅವನೇ ಬಂದ ನಮ್ಗೆ ಯಾಕೆ ವರದಕ್ಷಿಣೆ ಕೊಡ್ತೀವಿ? ನಾವು ಹೋದೇವ್ರು ಕೊಡ್ಬೇಕು.
ಕೇಳುಗಪ್ಪ ಮರೆ ಮಾತ್ರ ಮದುವೆ ಆದ್ಮೇಲೆ ಕಿರುಕುಳ ಕೊಟ್ಟಾರ ನನ್ನ ಮಗಳಿಗೆ ಮೊದಲೇ ಚದರ್ಕಿ.
ಹಾಂ ಹಾಂ ರೀ. ಏ ಇಲ್ರಿ, ಕಿರುಕುಳ ಅವರೇ ನನಗೆ ಕೊಡಂಗೆ ಕಾಣ್ತಾರೆ.
ಹ್ಞೂ
ವರದಕ್ಷಿಣೆ ಏನು ಬೇಡ್ರಿ, ನಾನು ನಿಮ್ಮ ಮಗಳ ಮನೆಗೆ ಕಳ್ಸಿಬಿಡ್ರಿ ಸಾಕು.
ನೀನೇ ಮದುವೆ ಮಾಡ್ಕೋಕೆ?
ಹಾಂ, ಈ ಸದ್ಯ ಕರ್ಕೊಂಡು ಹೋಕ್ಕೀನಿ ಹೋಗಿ.
ಏ ಸಮಾಧಾನ ಸಮಾಧಾನ, ಎಷ್ಟು ಅರ್ಜೆಂಟ್ ಆರಾಕ.
ಏಯ್ ಏನು ಅರ್ಜೆಂಟ್ ಚಲೋ ಮಾಡಿದಲ್ಲ ನೀನು, ಚಸ್ಮೆ ಹಾಕೊಂಬಂದಿ.
ಇಲ್ರಿ,
ಮತ್ತು ಸಾಲಿ ಪಾಲಿ ಏಟ್ ಕಲ್ತಿತ್ತಮ್ಮ?
ಏ ನಮ್ಮ ಮನ್ಯಾಗ ಅಂತ ಅದು ಏನು ತಪ್ಪು ಮಾಡ್ಬಿಡ್ತೇವೆ ರೀ ಸಾಲಿ ಕಲಿತಾರೆ.
ಸಾಲಿ ಕಲಿತಪ್ಪ.
ಹಾಂ, ಒಮ್ಮೆ ಜಾಬ್ ಬಂದ್ಬಿಟ್ಟದ್ರಿ.
ಹಾಂ, ನಮ್ಮ ಮನ್ಯಾಗ ಹಂಗೆ ಹೇಳ್ಯಾರ ಸಾಲಿ ಜಾಬ್ ನಮ್ಗೆ.
ಹ್ಞೂ ಆಸ್ತಿ ಪಾಸ್ತಿ ಏನದ?
ಏ ಅಂಥ ತ್ರಾಸು ನಮ್ಮ ಮನ್ಯಾಗ ಯಾರು ತೊಂದಿಲ್ಲ ರೀ.
ಆಸ್ತಿನೂ ತ್ರಾಸ?
ಏ ನಮ್ಮ ಮುತ್ತೆ ಅಂಥ ತ್ರಾಸು ತಂದಿಲ್ಲ ರೀ.
ಹೊಲ ಮನಿ ಮತ್ತೆ ಹೆಂಗೆ?
ಏ ಅಂಥವೇನು ಮಾಡಕ್ಕೆ ಹೋಗಿಲ್ಲ ರೀ ನಮ್ಮ ಮನೆ.
ಮತ್ತು ನಾವು ಮಗಳನ್ನ ಹೆಂಗೆ ಸಾಕ ಅವನಿ?
ಸಾಕ್ತೀನಿ ರೀ. ಇದು ಅಪಾರ್ಟ್ಮೆಂಟ್ ಐತ್ರಿ ನಂದು ಮುಂಬೈದಾಗ.
ಹಾಂ, ಎಲ್ಲಿ?
ಮುಂಬೈದಾಗ ಎಲ್ಲಿ? ಮುಂಬೈ ಬಸ್ ಸ್ಟ್ಯಾಂಡ್ ಅಲ್ಲ,
ಮುಂಬೈದಾಗ.
ಹಾಂ, ಬೆಸ್ಟ್ ಮಗಲನ ದೊಡ್ಡದೈತನ
ಮುಂಬೈ ಬಸ್ ಸ್ಟ್ಯಾಂಡ್ ಮಗಲ ರೀ.
ಕಲ್ಲಂಗಡಿ ಮಾಡ್ತಿ ಏನು ಮತ್ತಲ್ಲಿ?
ಏ ಅಂಥ ಕಲಂಗಡಿ ಏನು ತಿಂದಾರ ಇವ್ರು?
ಅಯ್ಯೋ, ಏನ ಇಲ್ಲೇ ಅದಾರಲ್ಲ ಅವ್ರು.
ಏನು ದೊಡ್ಡ ಆಸ್ತಿ ಇರ್ಬೇಕು ಬಿಡು, ಇರ್ಲಿ.
ನೀವು ಬೇಡ, ನಿಮ್ಮ ಮದುವೆ ನೋಡಿ.
ಏ ಕುಂದ್ರು ಮರೆ,
ನಡ್ಯಾನ ಭಾಳ ಡೌಟ್ ಬಿಡತ್ತಾರ ಹೋಗಿ.
ಹ್ಞೂ, ಏನಾಯ್ತಿಲ್ಲ
ಏ ಕುಂದ್ರಪ್ಪ ಏನಾಗಲ್ಲ.
ಕೊಟ್ಟು ಬಿಡು, ಯಾಕೆ ವಿಚಾರ ಮಾಡತ್ತಿ?
ಹೇತಮ್ಮ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಹಾಕೊಲ್ಲ ಅವನಿಗೆ.
ಹೌದು ಬಿಡು, ಹಿಂದೆ
ಅಷ್ಟೇ, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಇಲ್ರಿ.
ಹ್ಞೂ
ಅಷ್ಟೇ ಆಗ್ರಿ. ಆಗ ಇದು ಹಿಂದ್ರಿ, ಇದು ಮುಂದೆ.
ಏಯಪ್ಪ ಇಲ್ಲಿ ಇಲ್ಲಿ ಬಾಯ್ ಕುಂದ್ರಲ್ಲಿ.
ಮುಂದನು ಚಂದ ಅದಾನ, ಹಿಂದನು ಚಂದ ಅದಾನ,
ಹಾಂ ರೀ.
ಈ ಹಿಂದ ಮುಂದಲ್ಲಪ್ಪ ನಿನ್ನ ಬ್ಯಾಕ್ಗ್ರೌಂಡ್, ನಿನ್ನ ತಂದೆ ತಾಯಿ.
ಈ ಬ್ಯಾಗ್ ಅದ ಬ್ಯಾಕ್ಗ್ರೌಂಡ್. ಹಾಂ ಹಾಂ ರೀ,
ಹಾ ನೀ ಏನು ಒಮ್ಮರ ಹಿಂದಿನ ಮುಂದಿನ ತೋರ್ಸಕತ್ತಲ್ಲ.
ಯಾರು?
ಕರೆಕ್ಟಾಗಿ ಬಿಡಿಸಿ ಹೇಳೋ ಬ್ಯಾಕ್ಗ್ರೌಂಡ್ ಬೇಕಂತೇಳಿ.
ಹಿಂದ ಮುಂದ ಅನ್ನೋಣ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನೋಡ್ರಿ, ನಮ್ಮ ಹಿಂದೆ ಯಾರು ಇಲ್ರಿ, ಮುಂದಂತ್ರ ಮುಂದೆ ಯಾರು ಇಲ್ರಿ, ನಾವೇ ನಮ್ಗೆ ರಾಜ ರೀ.
ಹ್ಞೂ ಹ್ಞೂ ಇನ್ನು ಮುಂದೆ ನಾವು ಕೊಟ್ಟು ಅಂದ್ರೆ ಹಿಂದೆ ಮುಂದೆ ಮಾಡ್ಕೊಂಡು ಹೋಕ್ಕಿ.
ಹಾಂ, ಮುಂದೆ ಮುಂದೆ ಒಂದು ಎರಡು ಹಿಂದೆ ಹಿಂದೆ ನೀವು ಇರ್ತೀರ, ಮುಂದೆ ನಾ ಮುಂದೆ ಮಾಡ್ಕೋತೀನಿ ರೀ ನಾ.
ಹ್ಞೂ ಚಲೋನ ಚಲೋನ ಹಚ್ಕೋತಾನ.
ಅದು ನಿಮ್ಮ ಇಬ್ಬರು ಮಕ್ಳತ್ತಲ್ರಿ ನಿಮ್ಗೆ ಟ್ವಿನ್ಸ್?
ಇಬ್ರು ಮಕ್ಕಳ?
ಹೌದ್ರಿ.
ಅಪ್ಪ,
ಹಾ,
ಅವ್ರ ಹೇಳ್ಯಾರಿ.
ಅದೇ ನನ್ ತಂಗಿ ದುಬೈ ಹೋಗಿದ್ದಾಳಲ್ಲ.
ದುಬೈಕ?
ದುಬೈಕ್ ಹೋದ್ರಿ ಮುಂಜಾನೆ ನೋಡೀನ್ರಿ ನಾ.
ಯಾನ
ಇಲ್ಲ, ಈಗ ಫ್ಲೈಟ್ ಅಲ್ಲಿ ಹೋದ್ಲು ಮಧ್ಯಾಹ್ನ.
ನಂದು ಇರದೇ ಒಂದೇ ಅಕೌಂಟ್ ಅದ.
ಹೌದ್ರಾ?
ಏ
ಯಾನ ಇನ್ನೊಂದು ಮನಿಗಿನಿ ಮಾಡಿ ಮತ್ತೆ ನನಗೆ ಗೊತ್ತಿಲ್ಲ ಅದನ್ನ.
ಏ ಇಲ್ಲ ಮರ, ಇದು ಒಂದೇ ಅಕೌಂಟ್, ಅದೇ ಯೂಸ್ ಮಾಡಕ್ಕೆ ಆಗಿಲ್ಲ, ಇನ್ನು ಡಬಲ್ ಡಬಲ್ ಎಲ್ಲಿ ಮಾಡ್ಲಿ?
ಮತ್ತೆ ಏನು ಹೇಳತ್ತಾಳ ಮಗಳು?
ಹಾ ಹೌದಾ? ಹಾ ಹೌದಮ್ಮ, ಅದಾವ ಎರಡನೇ ಮಗಳಕ್ಕಿ.
ಅಣ್ಣ ಯಾರು
ನನ್ನ ಮಗಳು ಎರಡನೇ ಮಗಳು. ನೀನೇನು ಹೋದ್ಲಕ್ಕಿ ದುಬೈಕ?
ನಿನ್ನೆ ಹೋದ್ಲು, ನಾ ಇವತ್ತು ಮುಂಜಾನೆ ಭೇಟಿ ಹೇಳ್ರಿ ನಮ್ಗೆ ಗುಡಿಯಾಗ.
ಹಾ, ಮುಂಜಾನೆ ಬೆಟ್ಟಾಗಿ. ಹೌದಾ? ಇಲ್ಲ ತಮ್ಮ, ಮುದುಕಲ್ಲ, 6 ವಯಸ್ಸದ, ಮತ್ತ ಹೋಗಿರೋ ಮಧ್ಯಾಹ್ನ ಹೋಗ್ಯಾಳ ಕಾಣಿಸದ ನನಗೆ, ನಿನ್ನೆ ಹೋದಂಗ ಅನ್ಸದ ಅದು.
ಯಾರು?
ಹಾಂ ಆಕಿ.
ನನಗೆ ಏನೋ ಡೌಟ್ ಬರಾಕತ್ತದ್ರಿ.
ಹಿಂಗ್ಯಾಕೆ ಡೌಟ್ ಬೀಳ್ತೀರಾ?
ಹಾಂ ಹಾಂ,
ಅಕ್ಕಿ ನನ್ ತಂಗಿ ಇದ್ದಾಳ್ರಿ, ದುಬೈಯಲ್ಲಿ ಓದ್ತಾ ಇದ್ದಾಳೆ.
ಓದಾಕತ್ತ ಕೆಲಸ ಮಾಡ್ತಾಳಂದ್ರಿ?
ಎರಡು ಮಾಡ್ತಾಳ್ರಿ,
ಎರಡು ಮಾಡ್ತಾಳ್ರಿ ಒಟ್ಟಿಗೆ.
ಹಾಂ, ಎರಡು ಮಾಡ್ತಾಳನ್ರಿ.
ಎರಡು ಮಾಡ್ತಾಳ್ರಿ.
ಹ್ಮ್.
ಯಾಕೆ ತಮ್ಮ ನಮ್ಮ ಹುಡುಗಿ ಹೆಂಗೆ ಇಷ್ಟ ಆಗ್ಲಿಲ್ಲ ನಿಂಗೆ?
ಹ್ಞೂ, ಇಷ್ಟ ಆಗಿದ್ದಕ್ಕೆ ಬಂದೀನಿ ರೀ ಇಲ್ಲಿ ತಕ.
ಹಾಂ
ಆದ್ರೆ ನನಗೆ ಟ್ವಿನ್ಸ್ ಅಂತ ಡೌಟ್ ಬರತ್ತಿದ್ರಿ. ಅದೇ
ಯಾಕ್ರಿ ಡೌಟ್ ಬೀಳ್ತೀರಾ?
ಹಾಂ, ಯಾಕವ ನಿಮ್ಗೆ ಇಷ್ಟ ಅಲ್ಲ?
ನಂಗ್ ಬಾಳ್ ಚಲೋ ಇಷ್ಟ ಅದ.
ಹಾಂ, ಮತ್ತೆ ಮದುವೆ ಇಟ್ಕೊಳಪ್ಪ ಮತ್ತೆ.
ಮದ್ವೆ ಮದ್ವೆ ಯಾಕೆ ಮಾಡ್ತೀರಿ? ನಾವು ಕೊಟ್ಬಿಟ್ರಿ, ಕರ್ಕೊಂಡು ಹೋಗ್ಬಿಡ್ತೀನಿ.
ಏನು ಬಾದದಿ ನೀನು ಲಗ್ನ ಹಾಕಿನ ತಿಳಿ ಮತ್ತೆ ಯಾಕೆ ಮಾಡ್ತಿರ್ತಿಲ್ಲ?
ಲಗ್ನ ಈಗ ಸದ್ಯಕ್ಕೆ ಫಸ್ಟ್ ಏಡ್ ಮಾಡ್ಕೊಂಡು ಆಮೇಲೆ ಮದ್ವೆ.
ಏಯ್ ಏನೇನಮ್ಮ ಏನು ಮಾತಾಡ್ತಿ, ಸ್ವಲ್ಪ ತಿಳಿತದೆ ನಿನಗೆ?
ಮೊದಲ ಮದುವೆ ಯಾರಿ ಏನಾರ ಮಾಡ ನಾವು
ಮದುವೆ ಮಾಡ್ಕೊಂಡು ಏನು ಬೇಕಾ ಮಾಡ್ಕೊಂಡು ಹೋರೆ ಕಡೆ. ಏನಿಮ್ಮ ಇದು ಸ್ವಲ್ಪ ತಿಳಿತದಲ್ಲ, ಬುದ್ಧಿ ಐತಿ ನಿನಗೆ?
ಮೊಬೈಲ್ ಇಟ್ಕೊಳ್ಳೋಣ.
ಇಲ್ರಿ, ನಂದು ಏನಂದ್ರೆ ಮೊದಲ ಫಸ್ಟ್ ನೈಟ್ ಮುಗಿಸಿ ಆಮೇಲೆ ಮದುವೆ ಆಗ್ಬೇಕಂತ ನಂದ್ರಿ.
ಹ್ಞೂ
ನೀವೇನು ರೊಕ್ಕ ಕೊಟ್ರೆ ಮೊದಲು ಫಸ್ಟ್ ನೈಟ್ ಮುಗಿಸಿ ಆಮೇಲೆ ಮದುವೆ ಹಾಕಿನ್ರಿ ನಾ.
ಏ ನಮ್ಮ ಕಡೆ ಹಂಗಿಲ್ಲ, ಮೊದಲು ಮದುವೆ ಆಗ್ರಿ ನೀವು. ಹೆಂಗೇನ?
ಹಾಂ, ಏ ಮದುವೆ ಮಾಡ್ಕೋರೋ ತಮ್ಮ.
ನಮ್ಮ ಹುಡುಗಿ ಇಷ್ಟ ಆದಲ್ರಿ, ನಾ ಮುಕ್ಕಿನ್ರಿ.
ಹ್ಞೂ, ನೆಕ್ಸ್ಟ್ ಟೈಮ್ ಬರ್ತೀಯಾ?
ಮದ್ವೆ ಯಾವಾಗ ಆಗ್ತೀರಾ?
ಈ ಸದ್ಯ ಕರ್ಕೊಂಡು ಹೋಗ್ತೀನಿ ಮದುವೆ.
ಮುಂಬೈ ಕರ್ಕೊಂಡು ಹೋಗ್ಬಿಡು. ಏ ಈಗ ಬ್ಯಾಡ, ಮದುವೆ ಮಾಡ್ಕೊಂಡು ಆಮೇಲೆ ಕರ್ಕೊಂಡು ಹೇಳ
ಏಯ್ ಮದುವೆ ಮಾಡ್ಕೊಂಡಿಲ್ಲ. ಹಾಂ, ಎಲ್ಲ ರೆಡಿ ಮಾಡ್ಕೊಂಬಾ. ಹ್ಞೂ ಹೋಬಾ.
ಸರಿ ಸರಿ, ಎಲ್ಲಿ ಇಟ್ಕೊಂಡ್ರಿ ಮದುವೆ?
ಹಾಂ, ಇಲ್ಲೇ ಇಟ್ಕೊಳ್ಳು, ಚಶ್ಮಾ ಕೊಟ್ಟು. ಹ್ಞೂ
ಇಲ್ಲಿ ನನಗೆ ಕಾಣಿಸಂಗಿಲ್ಲ ರೀ ಕಣ್ಣ.
ನೀನು ನಂಬರ್ ಗಿಂಬರ್ ಬಂದಿರ್ಬೇಕು ಹಂಗು ಹೋಲಿ.
ನಡಿತೀನಿ ರೀ, ನಡಿತೀನಿ ರೀ ಅಣ್ಣ.
ಹ್ಞೂ ಆಯ್ತು ಹೋಬಾ.
ಹಾಂ ಹೋಗ್ಬೇಕು.
ಬರ್ರಿ, thanks.
ಹಾಂ ಹೋಗ್ಬೇಕು.
ಹ್ಞೂ ಆಯ್ತು ಹೋಗ್ಬಾ.
ಹಾಂ ಹೋಗ್ಬೇಕು.
ಎಲ್ಲ ರೆಡಿ ಮಾಡ್ಕೊ. ಏಯ್
ಏನು ಹೌದು, ನಡಿತೀನಿ, ಬಾಯ್.
ಎಲ್ಲ ರೆಡಿ ಮಾಡ್ಕೊಂಬಾ, ಮದುವೆ ಮಾಡ್ಕೊಡ್ತೀನಿ.
ಹೋಗಿ ಬರ್ತೀನಿ ಕಾಕಾರ.
ಹ್ಞೂ ಕಾಕರ. ಹ್ಞೂ ನೋಡಪ್ಪೋ, ನಮ್ಮ ಮಳೆ ಚಂದ ನೋಡ್ಕೋ, ಮಧ್ಯಾಹ್ನ ಹಿಂದಿಲ್ಲ ಯಾರು ಇಲ್ಲ.
ಬಾಯ್ ಬಾಯ್ ರೀ, ಬಾಯ್ ರೀ.
ಏ ಕೈ ಬಿಡ, ಏನು ಕರ್ಕೊಂಡು ಹೋಗ್ತಾನೆ ಏನ?
ಏ ಜಕ್ಕೊಂಡು ಹೋಗ್ತಾನೆ.
ಒಳ್ಳೆ.